ಇಲ್ಲ, ಅವನಿಗೂ ಫ್ರೆಂಡ್ಸ್ ಇದ್ದಾರೆ, ನೋಡ್ಬೋದು. ಇದ್ರೆ cheap and best hotel.
ಇನ್ನೇತಕ್ಕೆ ಗೊತ್ತಿಲ್ಲ.
Yes friends, ಇವತ್ತು ಮತ್ತೆ ಗೋವಾದಿಂದ ಊರಿಗೆ ಹೋಗ್ತಾ ಇದ್ದೀವಿ. ಆಮ್, ಅದೇ ಮೊನ್ನೆ ತೀರೋಗಿದ್ದಲ್ಲ ಅಜ್ಜಿದು, ಸೊ ಅವ್ರದ್ದು ವೈಕುಂಠ ಸಮಾರಾಧನೆ ಇದೆ, ಸೊ ಹಾಗೆ ಹೋಗ್ತಾ ಇದ್ದೀವಿ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಊರಲ್ಲಿರುವ ನಮ್ಮ ಮನೆಗೆ ನಮ್ಮ ಅಣ್ಣ ಬಂದಿದ್ರು ಬೆಂಗಳೂರಿಂದ, ಹಾಗೆ ನಮ್ಮ ಒಂದು ಅಕ್ಕ ಅಂತ ಹೇಳ್ಬೋದು, ದೊಡ್ಡಮ್ಮ ಬಂದಿದ್ರು. ಸೊ ಎಲ್ಲರೂ ಈಗ ನಾವು ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ವ್ಲಾಗ್ ಎಲ್ಲ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗ್ತಾ ಇದೆ, ಯಾಕಂದ್ರೆ ಊರಿಗೆ ಹೋಗೋದು, ಮತ್ತೆ ಗೋವಾಕ್ಕೆ ಬರೋದು, ಗೋವಾಕ್ಕೆ ಹೋಗೋದು, ಊರಿಗೆ ಹೋಗೋದು, ಅದೇ ಥರ ಆಗ್ತಾ ಇತ್ತಲ್ಲ, ಸ್ವಲ್ಪ ಟಯರ್ಡ್ ತುಂಬ ಅನಿಸ್ತಾ ಇತ್ತು. ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಮನೆಗೆ ಬಂದ್ವಿ. ಆಮೇಲೆ ಅಲ್ಲಿಂದ ಅಮ್ಮನ ಮನೆಗೆ ಹೋದ್ವಿ. ಅಣ್ಣ ಅಲ್ಲಿಂದ ಬೆಂಗಳೂರಿಗೆ ಹೊರಟಿದ್ರು. ಸೊ ರಕ್ಷಾಬಂಧನ ಬೇರೆ ಆ ಟೈಮಲ್ಲಿ ಇತ್ತು. ಸೊ ರಕ್ಷಾಬಂಧನ ಕಟ್ಟಿದೆ ಅಣ್ಣಂಗೆ. ತುಂಬಾ ಅಪರೂಪಕ್ಕೆ ಸಿಗೋದು ನನಗೆ ಇವರು. ಆ ಹಾಗಾಗಿ ನಂಗೆ ತುಂಬಾನೇ ಖುಷಿ. ಎಷ್ಟು ಮಾತಾಡಿದ್ವಿ ಅಂತಿಲ್ಲ ಆ ದಿನ, ತುಂಬಾ ಮಾತಾಡಿದ್ವಿ. ಊಟನೂ ಮಾಡ್ಲಿಲ್ಲ ಸರಿಯಾಗಿ ವೈಕುಂಠ ಸಮಾಧಾನದಲ್ಲಿ, ಅಷ್ಟು ಖುಷಿಯಾಗಿತ್ತು ಅಣ್ಣನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು. ಫ್ರೆಂಡ್ಸ್, ನನಗೆ ಸ್ವಂತ ಅಣ್ಣ ಅಂತ ಇಲ್ಲ, ಅಂದ್ರೆ ನಾವಿಬ್ರೇ ಹೆಣ್ಮಕ್ಳಲ್ವಾ, ಹಾಗೆ ಆ ದೊಡ್ಡಮ್ಮನ ಮಕ್ಳೇ ನನಗೆ ಅಣ್ಣಂದ್ರು. ಸೊ ಹಾಗೆ ತುಂಬಾ ಖುಷಿ ನನಗೆ ಅಪರೂಪಕ್ಕೆ ಸಿಗೋದು ಅಂತ. ಹಾಗೆ ನಾವು ಅಲ್ಲಿಂದ ಗೋವಾಕ್ಕೆ ಹೊರಟ್ವಿ. ಗೋವಾಕ್ಕೆ ಹೊರಡ್ಬೇಕಾದ್ರೆ ರಾತ್ರಿ ಕುಂದಾಪುರದಲ್ಲಿ ಇನ್ನೊಂದು ಅಣ್ಣ ಸಿಕ್ಕಿದ್ರು. ಸೊ ಅವರಿಗೆ ರಕ್ಷಾಬಂಧನ ಕಟ್ಟಿದೆ. ಅವರು ಹತ್ರ ಇರೋದು, ಆದ್ರೆ ಸಿಗೋದು ಅಪರೂಪಕ್ಕೆ ರಕ್ಷಾಬಂಧನ ಟೈಮಲ್ಲಿ. ಸೊ ಹಾಗೆ ಅವ್ರಿಗೆ ಕಟ್ಟಿ ನಾವು ಅಲ್ಲಿಂದ ಗೋವಾಕ್ಕೆ ಹೊರಟ್ವಿ. ನೈಟ್ ಒಂಬತ್ತುವರೆ ಹಾಗೆ ನಾವು ಇಲ್ಲಿ ಕುಂದಾಪುರ ರೀಚ್ ಆಗಿದ್ವಿ. ಅದಾದ್ಮೇಲೆ ನಾವು ಅಲ್ಲಿಂದ ಹಳಗೇರಿ ಅಂತ, ಅಂದ್ರೆ ಮರವಂತೆಯಿಂದ ಇನ್ನೂ ಸ್ವಲ್ಪ ಮುಂದೆ ಹೋಗ್ಬೇಕು, ಹಳಗೇರಿ ನಾಗೂರು ಅಂತ ಬರುತ್ತೆ. ಸಂತೋಷ್ದು ದೊಡ್ಡಮ್ಮನ ಮನೆ ಇತ್ತು, ಅಲ್ಲಿ ನೈಟ್ ಉಳ್ಕೊಂಡ್ವಿ. ಅದಾದ್ಮೇಲೆ ಮಾರ್ನಿಂಗ್ ಮತ್ತೆ ಬೇಗ ಸಿಕ್ಸ್ ಓ ಕ್ಲಾಕಿಗೆ ಅಲ್ಲಿಂದ ಹೊರಟ್ವಿ ಗೋವಾಗೆ. ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಡ್ರೈವ್ ಅಂತೂ ಸಖತ್ತಾಗಿರುತ್ತೆ, ಯಾಕಂದ್ರೆ ಅಂಕೋಲ ಹತ್ರ ಎಲ್ಲ ತುಂಬಾನೇ ಒಳ್ಳೆ ವ್ಯೂ ಇದೆ, ವೆಸ್ಟರ್ನ್ ಘಾಟ್ ವ್ಯೂಗಳೆಲ್ಲ. ಹಾಗಾಗಿ ತುಂಬಾ ಖುಷಿ ಆಗುತ್ತೆ ಮಾರ್ನಿಂಗ್. ಈ ವೆಸ್ಟರ್ನ್ ಘಾಟ್ಗಳು ನಮ್ಮ ಮಾಳ ಮತ್ತೆ ಆ ಕುದುರೆಮುಖ ಎಲ್ಲ ಹೋದಾಗ ತುಂಬಾ ಕೋಲ್ಡ್ ಫೀಲ್ ಆಗುತ್ತಲ್ಲ, ಬಟ್ ಇಲ್ಲಿ ಆ ತರ ಫೀಲ್ ಆಗ್ತಿಲ್ಲ, ಯಾಕಂದ್ರೆ ಇಲ್ಲಿ ಬೀಚು ಮತ್ತೆ ವೆಸ್ಟರ್ನ್ ಘಾಟ್ ಒಟ್ಟೊಟ್ಟಿಗೆ ಇರುತ್ತೆ, ಹಾಗಾಗಿ ಅಷ್ಟೊಂದು ಫೀಲ್ ಆಗಲ್ಲ. ಶಿರೂರು ಗಂಗಾವಳ್ಳಿ ಹತ್ರ ಗುಡ್ಡ ಕುಸಿತಲ್ಲ ಆ ಪ್ಲೇಸು ಲಾಸ್ಟ್ ಟೈಮ್ ಹೇಳಿದೆ ನಿಮ್ಗೆ. ಫ್ರೆಂಡ್ಸ್, ಫೈನಲಿ ಸನ್ರೈಸ್ ಆಯ್ತು. ಬೆಳಗ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಬೆಟ್ಟದ ಮೇಲೆ ಸನ್ರೈಸ್ ಆಗೋದು. ಫ್ರೆಂಡ್ಸ್, ಗೋವಾ ಟು ಊರಿಗೆ ಜರ್ನಿ ಹೇಗಿರುತ್ತೆ ಅಂದ್ರೆ ಬೆಂಗಳೂರಿಂದ ಊರಿಗೆ ಬಂದಾಗೆ ಇರುತ್ತೆ. ಬಟ್ ಇದು ಹೇಗೆ ನಮ್ದು ಉಡುಪಿಯಿಂದ ಈಗ ಮಂಗಳೂರಿಂದ ಹಿಡಿದು ಗೋವಾ ಬಾರ್ಡರ್ ತನಕನೂ ಈ ತರ ಡಬಲ್ ಹೈವೇನೇ ಇರ್ತದೆ, ಡಬಲ್ ಸೈಡ್ ಹೈವೇ ರೋಡ್ ಇರ್ತದಲ್ಲ, ಸೊ ಹಾಗೆ. ಆ ಅದಾದ್ಮೇಲೆ ಗೋವಾ ಬಾರ್ಡರ್ ಸಿಕ್ಕಿದ್ಮೇಲೆ ನಮ್ಗೆ ಸ್ವಲ್ಪ ದೂರ ಸಿಂಗಲ್ ರೋಡು, ಅದು ಸ್ವಲ್ಪ ಘಾಟ್ ತರನೇ, ಆದ್ರೆ ಘಾಟ್ ಅಂತ ಅನ್ಸಲ್ಲ, ಸಿಂಗಲ್ ರೋಡ್ ತರ ಇರುತ್ತೆ.
ಅದಾದ್ಮೇಲೆ ಮತ್ತೆ ನಮ್ಗೆ ಒಳ್ಳೆ ರೋಡ್ ಸಿಗುತ್ತೆ, ನೀವು ನೋಡ್ಬೋದು. ದೊಡ್ಡ ದೊಡ್ಡ ಫ್ಲೈಓವರ್ಗಳೆಲ್ಲ ಸಿಗ್ತಾ ಹೋಗ್ತದೆ. ಎಸ್, ಮನೆಗೆ ರೀಚ್ ಆದ್ವಿ. ಅದಾದ್ಮೇಲೆ ಮನೆಗೆ ಎ ಸಿ ಸರ್ವಿಸ್ ಮಾಡ್ಲಿಕ್ಕೆ ಬಂದಿದ್ರು. ಆ ಗೋವಾದಲ್ಲಿ ನೀವು ಎಲ್ಲೇ ರೆಂಟೆಡ್ ಹೌಸ್ ನೋಡಿದ್ರು ಎ ಸಿ ಅಂತೂ ಇದ್ದೇ ಇರುತ್ತೆ. ಕಮ್ಮಿ ಎ ಸಿ ಇಲ್ಲದ ಮನೆ ಇರೋದು. ನಮ್ಗೆ ಎರಡು ರೂಮಲ್ಲೂ ಎ ಸಿ ಇದೆ. ಫ್ರೆಂಡ್ಸ್, ಫ್ಲಾಟ್ ಅಲ್ಲಿ ಇದ್ದಾಗ ಸಂಜೆ ಒಂದು ವಾಕಿಂಗ್ ಹೋದ್ರೇನೆ, ಒಂದ್ ಕೆಳಗಡೆ ಹೋದ್ರೇನೆ ನೆಮ್ಮದಿ. ಸೊ ಹಾಗೆ ಆ ದಿನ ಹೋಗಿದ್ವಿ. ಅಲ್ಲಿ ನಮ್ಗೆ ಒಬ್ರು ಆಂಟಿ ಪರಿಚಯ ಆದ್ರು. ಅವರು ತಮಿಳ್ನಾಡವರು, ಅವರು ಬ್ಯಾಂಕ್ ಮ್ಯಾನೇಜರ್ ಅವ್ರ ಗಂಡನು. ಸೊ ಅವರು ಬಂದಿದ್ರು. ಅವ್ರಿಗೆ ಬೋರ್ ಆಗುತ್ತಂತ ಇದೆಲ್ಲ ಇಟ್ಕೊಂಡ್ ಬಂದಿದ್ರು. ಅವ್ರು ಬುಟ್ಟಿ ಮಾಡ್ತಿದ್ದಾರೆ, ನೀವು ನೋಡ್ಬೋದು. ಬಟ್ ನಮ್ಗೆ ಆಗಲ್ಲ, ನಮ್ಗೆ ಹೇಳ್ಕೊಟ್ರು ಅವರು. ನೋಡಿ ನೀವು, ಅವ್ರು ತಮಿಳ್ ಮಾತಾಡೋದು, ನಾವು ಕನ್ನಡ ಮಾತಾಡೋದು. ಅವ್ರಿಗೆ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಿತ್ತು, ನಮ್ಗೆ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಿತ್ತು. ಹ್ಞೂ ಹ್ಞೂ ಅಂತ ಹೇಳೋದು, ಹಾಮ ಅಪಡಿಯ ಅದೆರಡು ಮಾತ್ರ ಅರ್ಥ ಆಯ್ತು. ಈ ಎರಡು ಮೂರು ಸತಿ ನಂಗೆ ಹೇಳ್ಕೊಟ್ರು ಹೀಗೆ ಮಾಡೋದು ಹೀಗೆ ಮಾಡೋದು ಅಂತ. ನಂಗಂತೂ ತಲೆಗೆ ಹೋಗ್ಲಿಲ್ಲ. ನಿಮಗೆ ಯಾರಿಗಾರು ಇಂಟ್ರೆಸ್ಟ್ ಇದೆಯಾ ಇದು ಹೇಗೆ ಮಾಡೋದು ಅಂತ ತೋರ್ಸಕ್ಕೆ? ನಾನು ಫುಲ್ ಬುಟ್ಟಿ ಮಾಡೋದು ಬೇಕಾದ್ರೆ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಮಾಡಿಸ್ತೀನಿ. ಬಟ್ ನೀವೆಲ್ಲರೂ ಕಮೆಂಟ್ ಮಾಡಬೇಕು.
ನೀವು ದೂರ.
ಫ್ರೆಂಡ್ಸ್, ನೀವು ಅನ್ಕೋಬಹುದು ಗೋವಾದಲ್ಲಿ ಬೋರ್ ಆಗಲ್ವಾ ಇವರಿಗೆ ಅಂತ, ಯಾರು ಇರಲ್ಲ ಅಂತ. ಬಟ್ ಇಲ್ಲ, ಇವರ ಇಬ್ಬರ ಹಸ್ಬೆಂಡ್ ಕೂಡ ಮ್ಯಾನೇಜರ್ಸ್, ಅವ್ರು ಸಂತೋಷ್ ಫ್ರೆಂಡ್ ಆಗಿರ್ತಾರೆ. ಸೊ ಹಾಗೆ ಅವ್ರ ಮನೆ ಎಲ್ಲ ನಮ್ದು ಅಪೋಸಿಟ್ ಬಿಲ್ಡಿಂಗ್ ಅಲ್ಲೇ ಇದೆ. ಹಾಗೆ ನಮ್ಗೆ ಬೇರೆ ಊರಲ್ಲಿ ಇದೆ ಅಂತ ಫೀಲ್ ಆಗ್ತಾ ಇಲ್ಲ, ಯಾಕಂದ್ರೆ ಕನ್ನಡದವರು ಇದ್ದಾರಲ್ವಾ. ಸೊ ಹಾಗೆ ಹಾಗೆ ನಂಗೆ ನಮ್ಮೂರಲ್ಲೇ ಇದ್ದಾಗೆ ಫೀಲ್ ಆಗುತ್ತೆ. ಯುವಾನ್ಗೂ ಬೋರ್ ಇಲ್ಲ, ಅವನಿಗೂ ಫ್ರೆಂಡ್ಸ್ ಇದ್ದಾರೆ, ನೋಡ್ಬೋದು ಇಲ್ಲೇ. ಶೌರ್ಯ ಅಂತ ಅವನ ಹೆಸರು. ನಾಗರ ಪಂಚಮಿ ಇದ್ದಾಗ ನಾನು ಗೋವಾದಲ್ಲಿದ್ದೆ. ಸೊ ಹಾಗೆ ನಮ್ಗೆ ಹೋಗ್ಲಿಕ್ಕೆ ಆಗಿರ್ಲಿಲ್ಲ ಅಲ್ವಾ. ಸೊ ಊರಲ್ಲಿ ನಾಗರ ಪಂಚಮಿಗೆ ಅರ್ಶಿನ ಎಲ್ಲ ಕಡುಬು ಮಾಡೇ ಮಾಡ್ತಾರೆ. ಹಾಗೆ ನಾವ್ ಇಲ್ಲಿದ್ದಾಗ ಎಲ್ಲರೂ ಸ್ಟೇಟಸ್ ಹಾಕ್ತಿದ್ರಲ್ಲ, ನೋಡುವಾಗ ಆಸೆ ಆಗ್ತಾ ಇತ್ತು. ಆಮೇಲೆ ನಾವು ಹೋದಾಗ ಅಮ್ಮ ನಂಗೆ ಕಳ್ಸ್ಕೊಟ್ರು. ಆಮೇಲೆ ನಾನು ಮನೇಲಿ ಮಾಡ್ದೆ. ಯಾಕಂದ್ರೆ ನಾವು ಬೇರೆ ಊರಲ್ಲಿದ್ದಾಗ ನಮಗೆ ಆ ವ್ಯಾಲ್ಯೂ ಗೊತ್ತಾಗ್ತದೆ. ನಾವು ಅಲ್ಲೇ ಇದ್ದಾಗ ಅದ್ ಮಾಡಿದ್ರೆ ಏನು ಫೀಲ್ ಅನ್ಸೋದಿಲ್ಲ. ಇಲ್ಲಿ ನಾವು ಬೇರೆ ಊರಿಗೆ ಹೋದಾಗ ವಾ ಅದಿಲ್ಲಲ್ಲ ಅಂತ ಅನ್ಸುತ್ತೆ. ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಕೋರ್ಟ್ ಇದೆ, ನೀವು ಇಲ್ಲಿ ನೋಡ್ಬೋದು, ಬ್ಯಾಡ್ಮಿಂಟನ್ ಆಡ್ಬೋದು. ಇಲ್ಲಿ ನೀವು ನೋಡ್ಬೋದು ಎಲ್ಲ ಮ್ಯಾನೇಜರ್ಸ್ ಮೆಕ್ಯಾನಿಕಲ್ ಆಗಿದ್ದಾರೆ, ಸೈಕಲ್ ರಿಪೇರಿ ಆಗ್ತಾ ಇದೆ.
ಐತಿದ್ರೆ ಅವನು ಫುಲ್ ಸೆಟ್.
ಇದನ್ನ ಪರ್ಮನೆಂಟ್ ರೆಡಿ ಮಾಡಿ.
ಫ್ರೆಂಡ್ ಸಂತೋಷ್ ಫ್ರೆಂಡ್ ಹಾಗೆ ಅವರ ವೈಫ್ದು ಆನಿವರ್ಸರಿ ಇತ್ತು. ಸೊ ಹಾಗೆ ಅವ್ರ ಲೆಕ್ಕದಲ್ಲಿ ಹೋಟೆಲ್ ಹೋಗಿದ್ವಿ. ಆ ಹೋಟೆಲ್ಗೆ ಹೋಗಿದ್ವಿ ಅಂದ್ರೆ ದೂರ ಏನು ಹೋಗಿಲ್ಲ, ಮನೆ ಹೊರಗಡೆ ಹೋದ್ರೆ ನಿಮ್ಗೆ ಎಲ್ಲಾ ತರ ಹೋಟೆಲ್ಗಳಿದೆ. ಏನ್ ಬೇಕು, ರೆಸಾರ್ಟ್ ಬೇಕಾ, ಹೋಟೆಲ್ ಬೇಕಾ, ಎಲ್ಲ ಇದೆ. ಯಾ ಆದ್ರೆ ಚೀಪ್ ಅಂಡ್ ಬೆಸ್ಟ್ ಹೋಟೆಲ್ ಅಂತೂ ಸಿಗೋದಿಲ್ಲ, ಎಲ್ಲ ಕಾಸ್ಟ್ಲಿ ಹೋಟೆಲ್ಗಳೇ ಇರೋದು. ನಾರ್ತ್ ಗೋವಾ ಅಂತೂ ವೆರಿ ಕಾಸ್ಟ್ಲಿ, ಅಂದ್ರೆ ವೆರಿ ವೆರಿ ಕಾಸ್ಟ್ಲಿ. ನೋಡಿ ಫ್ರೆಂಡ್ಸ್, ಇವ್ರದ್ದೇ ಇವತ್ತು ಆನಿವರ್ಸರಿ ಇದ್ದಿದ್ದು. ಶ್ರಾವಣ ಇದ್ದಿದ್ರಿಂದ ವೆಜ್ ಹೋಟೆಲ್ಗೆ ಹೋಗಿದ್ವಿ. ಎಲ್ಲರೂ ಒಟ್ಟಿಗೆ ಸ್ಪೆಂಡ್ ಮಾಡಿದಂತೂ ತುಂಬಾನೇ ಖುಷಿ ಆಯ್ತು. ನೋಡಿ ಫ್ರೆಂಡ್ಸ್, ನಮ್ಮ ಗೋವಾ ಟೀಮ್. ಎಸ್, ಅವ್ರದ್ದಾಯ್ತು ಆನಿವರ್ಸರಿ. ಇವಾಗ ನಮ್ಮ ಆನಿವರ್ಸರಿ. ನಮ್ಮ ಆನಿವರ್ಸರಿ ಇರೋದು ಸೆಪ್ಟೆಂಬರ್ ಫೋರ್ತ್.
ಸಂಜೆ ಐದೂವರೆ ಆಯಿತು, ಅಡುಗೆಲ್ಲ ಆಯಿತು. ಈಗ ಡೆಕೋರೇಷನ್ ಒಂದು ಬಾಕಿ ಉಂಟು. ಸಾಕಾಯಿತು, ಬೆನ್ನೆಲ್ಲ ನೋವ್ತಾ ಉಂಟು. ಒಬ್ಬಳೇ ಮಾಡಬೇಕಂದ್ರೆ ಕಷ್ಟ ಅಡುಗೆ ಮತ್ತು ಇದು ಡೆಕೋರೇಷನ್. ಯುವಾನ್ ಬರ್ತಾನೆ ನೋಡ್ಬೇಕು ಇವಾಗ.
ಈ ಸಲ ಡೆಕೋರೇಷನ್ಗೆ ಒನ್ ಮೋರ್ ಪರ್ಸನ್, ಅದು ಸಂತೋಷ್ ಫ್ರೆಂಡ್ ಮಗಳು. ಸೊ ಅವಳು ಬಂದ್ಲು, ಈಸಿ ಆಯಿತು ನಮಗೆ, ಚೆನ್ನಾಗಾಯ್ತು. ನಾನು ಸ್ವಲ್ಪ ಬಲೂನೆಲ್ಲ ಊದಿಟ್ಟಿದ್ದೆ, ಅದಾದ್ಮೇಲೆ ಅವ್ರು ಬಂದ್ಮೇಲೆ ಮತ್ತೆ ಎಲ್ಲ ಊದಿದ್ವಿ. ಇವಾಗ ಅದಕ್ಕೆ ಜೋಡಿಸ್ತಾ ಇದ್ದೇನೆ. ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದು. ಬಲೂನ್ ಕ್ವಾಲಿಟಿ ಸ್ವಲ್ಪನೂ ಒಳ್ಳೆ ಇಲ್ಲ, ಚೆನ್ನಾಗಿತ್ತು, ಅದೆಲ್ಲ ಚಿಕ್ಕ ಚಿಕ್ಕದು, ದೊಡ್ಡದಾಗ್ತಿರ್ಲಿಲ್ಲ. ನೀವಂತೂ ಇದನ್ನ ತಗೋಬೇಡಿ, ನಾನು ಬೇಕಾದ್ರೆ ಇದರ ಲಿಂಕನ್ನು ಹಾಕಿರ್ತೀನಿ, ನೀವು ತಗೋಬೇಕಾದ್ರೆ ಅದನ್ನ ಪರ್ಚೇಸ್ ಮಾಡಬೇಡಿ. ಫ್ರೆಂಡ್ಸ್, ಈ ಸಲ ಟೆಂತ್ ಇಯರ್ ಆನಿವರ್ಸರಿ. ಎಲ್ಲರೂ ಹೋಗೋಣ ಅಂತ ಅನ್ಕೊಂಡ್ವಿ, ಬಟ್ ಈಗ ಸಂಡೇ ಹೋಗೋಣ ಅಂದ್ರೆ ಸಂಡೇ ಗಣೇಶ ಚತುರ್ಥಿ ಬಂತು. ಸೊ ಹಾಗೆ ಊರಿಗೆ ಹೋಗ್ಬೇಕು. ಸ್ಪೆಷಲ್ ನಾನಾ ಥರ ಅಡುಗೆ ಮಾಡಿ, ಅದಾದ್ಮೇಲೆ ಡೆಕೋರೇಷನ್ ಮಾಡಿ, ಅದೊಂಥರ ಎಫರ್ಟ್ ಹಾಕಿ ಮಾಡ್ತೀವಲ್ಲ, ತುಂಬಾನೇ ಕಷ್ಟ ಆಗಿರುತ್ತೆ. ಅಡುಗೆನೂ ಮಾಡ್ಕೋಬೇಕು, ಡೆಕೋರೇಷನು ಮಾಡ್ಕೋಬೇಕು ಅಂದ್ರೆ ವೆರಿ ಡಿಫಿಕಲ್ಟ್ ಅದೊಂದು ಕೆಲಸ. ಸುಮ್ಮನೆ ಏನಾದ್ರು ಡೆಕೋರೇಷನ್ ಅಂದ್ರೆ ಓಕೆ, ಈ ತರ ಬಲೂನ್ ತಂದು ಎಲ್ಲ ಬಲೂನ್ ಊದಿ ನಾ ಅರ್ಧ ಮಾಡಿದೆ, ಅದಾದ್ಮೇಲೆ ಅರ್ಧ ಮಕ್ಕಳು ಬಂದು ಮಾಡಿದ್ರು, ಹಾಗೆ ಸ್ವಲ್ಪ ಈಸಿ ಆಯ್ತು. ಆ ತುಂಬಾ ಕಷ್ಟ ಆದ್ರೂ ಆ ಕಷ್ಟದಲ್ಲಿ ಒಂಥರ ಖುಷಿ. ಬನ್ನಿ ಇವಾಗ ಸಂತೋಷ್ ರಿಯಾಕ್ಷನ್ ಹೇಗಿದೆ ಅಂತ ನೋಡೋಣ.
ಅವಳು ಒಂದು ರೆಡಿ. ಅವಳು ಒಂದು
ಯಾಕೆ ತಕೊಂಡ್ಬಂದ್ರಿ?
ಎಂತದು?
ಯಾಕೆ?
ನಂಗೆ ಡ್ರೆಸ್ ತಗೊಳ್ಳಿಲ್ಲ ಇನ್ನು.
ಯಾಕೆ?
ಸಂತೋಷಿಗೆ ಕೇಕ್ ತರ ಕೇಳಿದ್ದೆ, ಅವ್ರಿಗೆ ಗೊತ್ತಿರಲಿಲ್ಲ ಡೆಕೋರೇಷನ್ ಮಾಡ್ತೇವೆ ಅಂತ. ಅವ್ರಿಗೆ ಒಂಥರ ಸರ್ಪ್ರೈಸ್ ಆಯ್ತು. ಆ ಯುವಾನ್ಗಂತೂ ಡೆಕೋರೇಷನ್ ಮಾಡಲಿಲ್ಲ, ಒಂದು ಸೆಲೆಬ್ರೇಷನ್ ಅಲ್ಲ ಅಂತ.
ನೋಡಿ ಫ್ರೆಂಡ್ಸ್, ಇನ್ನು ಡ್ರೆಸ್ ತೆಕ್ಕೊಂಡಿಲ್ಲ, ಎಲ್ಲ ಡೆಕೋರೇಷನ್ ಆದ್ರೂ.
ಎಸ್, ಇದೆಲ್ಲ ಅಲ್ಲಿಗೆ ನಿಲ್ಲಿಸಿ ನಾವು ಫಸ್ಟು ಮಾಲಿಗೆ ಹೋದ್ವಿ ಡ್ರೆಸ್ ತರಲಿಕ್ಕೆ. ಅದಾದ್ಮೇಲೆ ಟೆಂಪಲಿಗೆ ಹೋದ್ವಿ. ಇದೊಂದು ಶಿವನ್ ದೇವಸ್ಥಾನ, ತುಂಬಾ ವಿಶಾಲವಾಗಿದೆ ಜಾಗ ಎಲ್ಲ. ಬಟ್ ನಮ್ಮೂರ್ ತರ ಒಂದು ಇದಿಲ್ಲ, ಏನ್ ಹೇಳ್ಬೋದು, ತುಂಬಾ ಜನ ಇರೋದು, ಭಟ್ರು ಇರೋದು, ಆ ಥರ ಏನಿಲ್ಲ. ಒಂಥರ ಸೈಲೆಂಟ್ ಪೀಸ್ಫುಲ್ ಆಗಿರ್ತದೆ. ನೋಡಿ, ತುಂಬಾ ವಿಶಾಲವಾಗಿ ಉಂಟು, ಬಟ್ ಜನಗಳೇ ಇಲ್ಲ. ದೀಪ ಹಚ್ಚಿ ಭಟ್ರು ಪೂಜೆ ಮಾಡಿ ಹೋಗ್ತಾರೆ ಅನ್ಸುತ್ತೆ. ಏನಾದ್ರು ವಿಶೇಷ ಇದ್ರೆ ಜನ ಇರ್ಬೋದು. ತೀರ್ಥ ಕೊಡಕ್ಕೆ ಭಟ್ರುನೇ ಇರ್ಲಿಲ್ಲ, ನಾವೇ ಪ್ರಸಾದ ಹಾಕೊಂಡ್ ಬಂದ್ವಿ. ಹೊರಗಡೆ ತುಂಬಾ ಜಾಗ ಇದೆ, ಸ್ವಲ್ಪ ಪಾರ್ಕ್ ಏರಿಯಾ ತರ ಇದೆ. ಅಂದ್ರೆ ತುಂಬಾ ಜಾಗ ಇದೆ, ಕೂತ್ಕೊಂಡು ಹರಟೆ ಹೊಡಿಬೋದು, ಆ ತರ ಜಾಗ ಇದೆ ಹೊರಗಡೆ.
I don't think so.
Our hearts beat to the city streets.
No, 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 no. I don't think so.
We began to feel the fire.
No, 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 no. It's never, ever, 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 ever gonna happen.
We rise like tall buildings as the chemicals they take us higher.
I don't think so. No, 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 no.
The night's young and it's just begun as she puts her hand in mine.
I don't think so. No, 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 no. It's never, ever, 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 ever gonna happen.
We wanna chase the night, wanna dance to the light, pull the stars from the sky, just two hearts running wild.
I don't think so. No, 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 no. Maybe someday you'll have it your way.
Never sleep, never stop. As we shout from the top, we're gonna, we're gonna be two hearts running wild.
Maybe someday it'll all work out. Until then, nope, a nope, a nope, a nope, definitely nope, a nope, nope, a nope.
Now the morning is the afternoon.
Probably never, ever, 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 ever gonna happen.
We lay awake in bed. The glass so loud as the hours pass.
Oh no.
We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be, we're gonna, we're gonna be two hearts running wild.
ಅವಳಿಗೆ ತಿನ್ನುದಾ ಕೇಕ್?
ಹೋಗು
ಹೋಗು ತಮ್ಮ.
ಬಾರ. ನೀನು ಮೇನ್ ಪಾಯಿಂಟ್. ನೋಡಿ, ನೀನು ಇಲ್ಲ, ಅದು ಕನ್ಫ್ಯೂಸ್ ಆಗ್ತದೆ, ನೀನು ನಮ್ಮ ಮಗಳಂತ ಹೇಳಿ. ಹಾ? ಹಾ, ನೀನು ನನ್ನ ಮಗಳಂತ ಗೊತ್ತಾಗ್ತದೆ. ನಾವು ದೊಡ್ಡ ಚಿಕ್ಕ
ಹ್ಮ್ ಶೇಕ್ ಆಯ್ತು, ಶೇಕ್ ಆಯ್ತು, ಶೇಕ್ ಆಯ್ತು.
ಹೇಳು.
ಅಮ್ಮನು ಇಲ್ಲಿ ಉಂಟು ಅಮ್ಮ.
ಈ ತರ ಈ ತರ ಮಾಡ್ತೀರಾ?
ಒಬ್ಬರು ಫ್ರೆಂಡ್ ಫ್ಯಾಮಿಲಿ ಇದ್ರು, ಇನ್ನೊಂದು ಫ್ಯಾಮಿಲಿ ಅವರು ಊರಿಗೆ ಹೋಗಿದ್ರು. ಸೊ ಅವ್ರು ಮಿಸ್ಸಿಂಗು.
ವಿಷ ಬೇಕಾ ನಿಂಗೆ?
ಕೇಕ್ ಅಂತೂ ತುಂಬಾ ಚೆನ್ನಾಗಿತ್ತು.
ಆಯ್ತು.
ಆ ಯಾವ ಕಂಪ್ನಿ, ಇಲ್ಲಿ ತುಂಬಾ ಕೇಕ್ ಕಂಪನಿಗಳಿವೆ, ಆ ಯಾವ್ದಂತ ನಾನು ಅಷ್ಟೊಂದು ಅಬ್ಸರ್ವ್ ಮಾಡ್ಲಿಲ್ಲ. ತುಂಬಾ ಚೆನ್ನಾಗಿತ್ತು. ಹ್ಮ್, ನನಗಂತೂ ಚಾಕ್ಲೇಟ್ ಫ್ಲೇವರೇ ಬೇಕು, ಬೇರೆ ಯಾವ ಫ್ಲೇವರ್ ಆಗೋದೇ ಇಲ್ಲ. ಹಾಗೆ ಸಂತೋಷ್ಗೆ ಚಾಕ್ಲೇಟ್ ಫ್ಲೇವರ್ ತನ್ನಿ ಅಂತ ಹೇಳಿದ್ದೆ. ಎಸ್, ಊಟ ಸ್ಟಾರ್ಟ್ ಮಾಡಿದ್ವಿ. ಊಟಕ್ಕೆ ಫ್ರಾನ್ ಸಾರು, ಹಾಗೆ ಅಂಜಲ್ ಫ್ರೈ. ಅಂಜಲ್ ದೊಡ್ಡದು ಸಿಕ್ಕಿಲ್ಲ, ಚಿಕ್ಕದು. ಅದಾದ್ಮೇಲೆ ಕೋಳಿ ಸುಕ್ಕ, ಆಮೇಲೆ ಪುಂಡಿ ಮಾಡಿದ್ವಿ. ತುಂಬಾ ಚೆನ್ನಾಗಾಯ್ತು. ಬೇಳೆ ಸಾರು ಆಮೇಲೆ.
ನಮ್ಮ ತಂದೆ ಅದು.
ಅಲ್ಲಿ ನೋಡು.
ಮಾತಾಡು, ನಾಚಿಕೆ.
ಅದು ನಾಚಿಕೆ ಆಗುದಲ್ಲ, ಅದು ಸೆನ್ಸ್ ಅಂತ ಹೇಳು. ಹ್ಮ್ ಹ್ಮ್ ಹ್ಮ್
ನಾಚಿಕೆ.
ಎಲ್ಲರಿಗೂ ಸಹ ನಾಚಿಕೆ.
ಹ್ಮ್
ಮಾತಾಡು.
ಹ್ಮ್.
ನೀರು ಅಪ್ಪ
ನಿನ್ನ ನಿಂದು ಎಂತ? ನಾನು ನಿನ್ನ ಆನಿವರ್ಸರಿ ಅಂತ ಎಣಿಸಿದ್ದಲ್ಲ.
ಅಲ್ಲ.
ಆ?
ಯಾರಿಗೆ?
ಪದ್ನಾಜಿ ಊಟ.
ಹೌದಾ?
ಪದ್ನಾಜೆ ಉಂಟು.
ಇಲ್ಲಿ ನೋಡು, ನಾನು ಮುಟ್ಟುತ್ತಾನೆ.
ಹಾಗೆ ತುಂಬ ಹೊತ್ತು ರಾತ್ರಿ ಹನ್ನೆರಡು ಗಂಟೆ ತನಕ ನಾವು ಹರಟೆ ಹೊಡಿತಾ ಕೂತ್ಕೊಂಡ್ವಿ. ಅದಾದಮೇಲೆ ಮತ್ತೆ ಎಲ್ಲ ಮನೆಗೆ ಹೋದ್ವಿ. ನೆಕ್ಸ್ಟ್ ಡೇ ಎದ್ದೆ ಟೆನ್ಷನು, ಬೆಳಗ್ಗೆ ಬೇಗ ಸ್ಕೂಲಲ್ಲ ಇಲ್ಲಿ, ಸೊ ಹಾಗೆ ಟೆನ್ಷನು ಲೇಟ್ ಆದರೆ. ಬೆಳಗ್ಗೆ ಎಲ್ಲರೂ ಯುವನ ಏಳೋದಿಲ್ಲ, ಏಳು ಕಾಲಿಗೆ ಹೋಗ್ಬೇಕು ಸ್ಕೂಲಿಗೆ, ಆರೂವರೆಗೆ ರೆಡಿ ಆಗಬೇಕು ಅವನಿಗೆ ಬೇಗ ಎದ್ದು. ಸೊ ಅದ್ರ ಜೊತೆ ನಾನು ಏಳಬೇಕಲ್ಲ, ಲೇಟ್ ಆದರೆ ನನಗೂ ಕಷ್ಟ ಬೆಳಗ್ಗೆ ಏಳಲಿಕ್ಕೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.